ಕಷ್ಟದಿಂದಲೇ ಬೆಳೆದಿದ್ದೀವಿ. ಕಷ್ಟ ಅಂದ್ರೆ ಏನು ಅಂತ ಕೇಳಿ, ಸುಖ ಅಂದ್ರೆ ಏನು ಅಂತ ಕೇಳಬೇಡಿ. ಆದರೂ ಏನಿಲ್ಲ, ಒಳ್ಳೇದು ಮಾಡೇ ಮಾಡ್ತಾನೆ ದೇವರು. Ragi rotti ಕುಂಬಳಕಾಯಿ ಪಲ್ಯ ಮತ್ತು ನೆನ್ನೆದು ಚಟ್ನಿ. ನನಗೆ ವಿಡಿಯೋ ಮಾಡ್ಬೇಕಾದ್ರೆ ಇವಾಗ
ಯಾಕೆ?
ಆಗಿರೋದೆಲ್ಲ ನೆನೆಸ್ಕೊಂಡ್ರೆ ಬೇಜಾರು ಅನ್ಸುತ್ತೆ.
ರೆಡಿನಾ?
ಲೈಟ್ ಹಾಕ್ಬೇಕು ಅಷ್ಟೇನೇನಂತ ಹೇಳೋದು ಹೇಳು. ಇದೆಲ್ಲ ಏನೇನಂತ
ಯಾಕೆ?
ಒಂದ್ಸತಿ ಎಲ್ಲ ಮಾಡ್ತಿದ್ದು ನೆನೆಸ್ಕೊಂಡ್ರೆ.
ಏನು ಕಲ್ತಿದೀಯ ಇವಾಗ? ಓಯ್,
ಹೆಂಗಿದ್ದಿದ್ದೆಲ್ಲ ಹೆಂಗೆ?
ಏನಾಗಿಲ್ಲ ಈಗ, ಮಾಡಿ ನೀನು. ನಿನ್ನೇನು ಜನ ಇಷ್ಟಪಡ್ತಾರಮ್ಮ.
ಹೋಗು, ನಿನ್ನೇನು ಇಷ್ಟಪಡಲ್ವೇ?
ಜೈಲಲ್ಲೆಲ್ಲ ಕೇಳ್ತಾರೆ.
ನಿಂದು ಮಾತೆ ಬರುತ್ತೆ ಆಮೇಲೆ ನೋಡು. ಸರಿ ಆಯಿತು,
ನನ್ನ ಮಾತು ಬರಲಿ ಬಿಡು, ಅಳ್ಬೇಡಾದ್ರೆ. ರೆಡಿನಾ?
ಓಕೆ. ಇನ್ನೊಂದ್ಸತಿ ಹೇಳ್ಕೊಡು. ಹೇಳು. ಕಣ್ಣೀರ ಧಾರೆ.
ಹೇಳಿ ಮಾತಾಡು. ಹಾಂ, ರೆಡಿ.
ಓಕೆ ಓಕೆ. ಹಲೋ, ಎಲ್ರಿಗೂ ನಮಸ್ಕಾರ. ನಾನು ವಸುವಲ್ಲ, Divya Vasantha,
ಏ Vasantha.
ದಿವಿನಮ್ಮ Vasantha.
ಓ ಹ್ಞೂ
ಓಕೆನಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಇಷ್ಟಪಡ್ತೀನಿ. ನಾನು ಚೆನ್ನಾಗಿದ್ದೀನಿ. ಇಷ್ಟು ದಿನ ಚೆನ್ನಾಗಿದ್ದೀರ, ಇನ್ಮೇಲೆ ಚೆನ್ನಾಗ್ತೀವಿ. ಇವತ್ತು ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಬೇಕು ಅಂತ ಅನ್ಕೋತೀನಿ.
ಹ್ಞೂ ಸರಿ,
Welcome to Vasu Vlogs.
ಇನ್ನೊಂದ್ಸತಿ.
ಪಠ ಮಾಡ್ಕೊಂಡು ಹೇಳ್ತೀನಿ, ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇದು ನಂದೇ ಪೇಜು, welcome to Vasu vlogs. ಅಂದರೆ ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ. ಆದರೆ ನಾನು ನನ್ನ ಚಾನಲ್ಗೆ cooking ವಿಡಿಯೋ ಮಾಡಾಕ್ತೀನಿ, ನೀವು ನಮಗೆ ಸಪೋರ್ಟ್ ಮಾಡಬೇಕು. ಓಕೆನಾ? ಬನ್ನಿ. ಇವತ್ತು ಕುಂಬಳಕಾಯಿ ಪಲ್ಯ ಬೆಳೆ ರಾತ್ರಿಯಿಂದ ನೆನೆಸ್ಕೊಂಡಿದ್ದೆ, ಕುಂಬಳಕಾಯಿ ಪಲ್ಯ ಅಕ್ಕಿ ರೊಟ್ಟಿ ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೆ ಹೋಗಿ ಬೆಳಗ್ಗೆ ಹೋಗಿ ಹಾಲು ತಗೊಂಡು ಕುಂಬಳಕಾಯಿ ತೊಗೊಬಂದಿದ್ದೀನಿ. ಇವಾಗ ಕುಂಬಳಕಾಯಿ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ಓಕೆನಾ? ಬನ್ನಿ ಫ್ರೆಂಡ್ಸ್. ಅರ್ಧ ಮಾಡ್ತೀನಿ, ಇನ್ನು ಅರ್ಧ ಎತ್ತಿಡ್ತೀನಿ. ಜಾಸ್ತಿ ಮಾಡಿದ್ರೆ ತಿನ್ನೋಕೆ ಇಷ್ಟ ಆಗಲ್ಲ, ಕಡಿಮೆ ಮಾಡಿದ್ರೆ ತಿನ್ನೋಕೆ ಇಷ್ಟ ಆಗುತ್ತೆ. ಮನೇಲಿ ಎಲ್ಲರಿಗೂ ಇಷ್ಟನೇ ಕುಂಬಳಕಾಯಿ ಪಲ್ಯ. ಏನೇ ಪಲ್ಯ ಮಾಡಿದ್ರೂ ಇಷ್ಟಪಟ್ಟು ತಿಂತಾರೆ ನಮ್ಮ ಮಕ್ಕಳು.
ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಳ್ಳಿ. ಚಿಕ್ಕದಾಗಾದರೂ ಕಟ್ ಮಾಡಿ, ಉದ್ದಕ್ಕಾದ್ರೂ ಕಟ್ ಮಾಡಿ, ತುಂಡುಗಾದರೂ ಕಟ್ ಮಾಡಿ. ಒಟ್ಟಿನಲ್ಲಿ ಈರುಳ್ಳಿ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. 1ರಿಂದ 2 ಈರುಳ್ಳಿ ತೊಗೊಳ್ಳಿ ಅಷ್ಟೆ. ಏನು ವಸಂತಮ್ಮ, ನೀನು ಮಾತ್ರ ಬಂದಿದೀಯಾ, ದಿವ್ಯಾ ಎಲ್ಲಿ ಅಂತ ಕೇಳ್ತಿದ್ದೀರಾ ಅನ್ಕೋತೀನಿ. ಸದ್ಯಕ್ಕೆ ದಿವ್ಯಾ ಬರಲ್ಲ, ನಾನು ಮಾತ್ರ ವಿಡಿಯೋ ಮಾಡಾಕ್ತೀನಿ. ನನಗೆ ಬೋರ್ ಅನ್ನಿಸ್ತಿತ್ತು ಫ್ರೆಂಡ್, ಅದಕ್ಕೆ ನಾನೇ ಮಾಡಾಕಣ ಅಂತ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಬಾರ್ದು, ಗ್ಯಾಸ್ಟ್ರಿಕ್ ಅಂತ ನಾನು ಹಾಕಲ್ಲ. ಕರ್ಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ. ಮತ್ತು ಕುಂಬಳಕಾಯಿ ಹೆಚ್ಕೊಳ್ಳೋಣ ಇವಾಗ. ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು, ಅಂದರೆ ಚಾಕಲ್ಲಿ ಕಟ್ ಮಾಡೋದಕ್ಕಿಂತ ನಾನು ತುರಮಣೆಯಲ್ಲೇ ಕಟ್ ಮಾಡೋದೇ ಚೆನ್ನಾಗಿರ್ತದೆ. ಆದರೆ ಇದು ಎಷ್ಟು ಒಂಥರ ಕಟ್ಕ ಕಟ್ಕ ಅಂತ ಇರ್ತದೆ. ನನಗೆ ತುರಮಣೆಯಲ್ಲಿ ಅಂದರೆ ಚೆನ್ನಾಗಿ ಕಟ್ ಮಾಡ್ಕೋಬೋದು. ಆದರೆ ತಗೋಬಿಟ್ಟಿದ್ದೀನಿ, ಇದರಲ್ಲೇ ಮಾಡ್ತೀನಿ. ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಈ ಮೇಲೆ ನಾನು ಏನು ಮಾಡ್ತೀನೋ ಅದನ್ನೆಲ್ಲ ವಿಡಿಯೋ ಮಾಡಾಕ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಅಂದ್ಕೋತೀನಿ. ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ.
ಇದೆಲ್ಲ ಮಾತಾಡೋದೆಲ್ಲ ಏನೂ ಬರ್ತಿತ್ತಿಲ್ಲ ಫ್ರೆಂಡ್ಸ್, ನನ್ನ ಮಕ್ಕಳೇ ಹೇಳ್ಕೊಟ್ರೆ ನನಗೆ. ಅದಕ್ಕೆ ನಾನು ಮಾಡಾಕ್ತಾಯಿದ್ದೀನಿ ವಿಡಿಯೋ. ನನಗೆ ಬೇಜಾರು ಅನಿಸುತ್ತೆ ಒಂದೊಂದು ಟೈಮ್ನಲ್ಲೆಲ್ಲ ನೆನೆಸ್ಕೊಂಡ್ರೆ ಅಳು ಬರುತ್ತೆ. ಕಟ್ ಮಾಡ್ಕೊಂಡಾಯಿತು ಕುಂಬಳಕಾಯಿ ಚಿಕ್ಕ ಚಿಕ್ಕದಾಗೆ. ಇವಾಗ ತೊಳ್ಕೊಳ್ಳೋಣ. ಫಸ್ಟ್ ಒಂದು ಸತಿ ತೊಳೆದಿದ್ದೆ ಮೇಲೇ ಕಟ್ ಮಾಡೋದಕ್ಕೆ ಮುಂಚೆ, ಆದರೆ ಇನ್ನೊಂದು ಸಲ ತೊಳ್ಕೋಬೇಕು ಅನ್ನಿಸ್ತು. ಇವಾಗ ಒಗ್ಗರಣೆ. ಬೆಂಗಳೂರಲ್ಲಿ ಏನು ಬಿಸಾಕಕ್ಕೂ ಇಷ್ಟ ಆಗಲ್ಲ ಫ್ರೆಂಡ್ಸ್. ಇದು ನಿನ್ನೆ ಸಾಂಬಾರು, ಹುಳ್ಳಿಕಾಳು ಬಸ್ಸಾರು. ನಾನು 3 ದಿನ 4 ದಿವ್ಸಗಂಟ ಮಡಿಕೊಂಡು ತಿಂತೀನಿ. ಯಾಕೆ ಅಂದರೆ ಹುಳ್ಳಿಕಾಳು ಸಾಂಬಾರು ಬಿಸಾಕಕ್ಕೆ ಇಷ್ಟ. ಬೆಂಗಳೂರಲ್ಲಿ ಏನು ಬಿಸಾಕಕ್ಕೂ ಇಷ್ಟ ಆಗಲ್ಲ ಫ್ರೆಂಡ್ಸ್, ಎಲ್ಲ ಕೊಂಡ್ಕೊಂಡು ತಿನ್ನೋದೇ ಅಲ್ವಾ, ಏನು ಬಿಸಾಕಕ್ಕೆ ಇಷ್ಟ ಆಗಲ್ಲ.
ಇವಾಗ ಪಲ್ಯ ಮಾಡೋಕ್ಕೆ ಬಾಣಲಿ ತೊಗೊಂಡಿದ್ದೀನಿ, ಗ್ಯಾಸ್ ಅಂಟಿಸ್ತಾ ಇದ್ದೀನಿ, ಎಣ್ಣೆ ತೊಗೊಳ್ಳೋದು. ನನ್ನ ಮಗಳು ಇದನ್ನು ನೋಡಿದ ತಕ್ಷಣ ಓ ನೀರು ಕುಡಿಯೋ ಜಗ್ಗು, ನೀರು ಕುಡಿಯೋ ಜಗ್ಗು ಅಂತಿದ್ಲು. ಇವಾಗ ಅವಳು ಅನ್ನಲ್ಲ, ಬರ್ತಾಳೆ ಅಂದರೆ ಸ್ವಲ್ಪ ದಿನ ಅಷ್ಟೆ, ಆಮೇಲೆ ಬರ್ತಾಳೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು ಎಣ್ಣೆನ. ಸ್ವಲ್ಪ ಕಾಯಲಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತೀನಿ, ಒಣಮೆಣ್ಸಿನ್ಕಾಯಿ. ಜಾಸ್ತಿ ನಾವು ಒಣಮೆಣ್ಸಿನ್ಕಾಯೇ ಉಪಯೋಗಿಸೋದು, ಯಾಕೆ ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ. ಈರುಳ್ಳಿ ಹಾಕ್ತೀನಿ. ನಾವು ಊರಲ್ಲಿ ಇವಾಗಾದರೂ ಎಣ್ಣೆ ಬಿಟ್ಟು ಕರ್ಬೇವಿನ ಸೊಪ್ಪಂತೆ, ಆಮೇಲೇನು ಒಣಮೆಣ್ಸಿನ್ಕಾಯಿ, ಆಮೇಲೆ ಜಾಸ್ತಿ ಎಣ್ಣೆನೂ ಬಿಡ್ತೀವಿ. ನಾವು ಹಂಗಲ್ಲ ಮಾಡ್ತಿದ್ದು, ಕುಂಬಳಕಾಯಿ ತರೋದು, ಗಿಡದಿಂದ ಅಲ್ಲೇ ಕಿತ್ಕೊಬರೋದು, ಕಿತ್ಕೊಬಂದ್ಬಿಟ್ಟು ತೊಳೆದ್ಬಿಟ್ಟು ಒಂದು ಮಡಿಕೆ, ಅವಾಗ ತಪ್ಪಲಿನೂ ಅಲ್ಲ ಬಾಣ್ಲಿನೂ ಅಲ್ಲ, ಆ ಮಡಿಕೆಗೆ ಈ ಮೆಣಸಿನ್ಕಾಯಿ ಮತ್ತು ಇದು ಈರುಳ್ಳಿ, ಎಣ್ಣೆನೇ ಬಿಡ್ತಿತ್ತಿಲ್ಲ ಫ್ರೆಂಡ್, ಅವಾಗ ಎಣ್ಣೆನೇ ಇರ್ತಿದ್ದಿಲ್ಲ ಜಾಸ್ತಿ. ನಾವು ತುಂಬ ಕಷ್ಟದಿಂದಲೇ ಬೆಳೆದಿದ್ದೀವಿ. ಕಷ್ಟ ಅಂದ್ರೆ ಏನು ಅಂತ ಕೇಳಿ, ಸುಖ ಅಂದ್ರೆ ಏನು ಅಂತ ಕೇಳಬೇಡಿ. ಆದರೂ ಏನಿಲ್ಲ, ಒಳ್ಳೇದು ಮಾಡೇ ಮಾಡ್ತಾನೆ ದೇವರು. ಎಣ್ಣೆನೂ ಬಿಡ್ತಿದ್ದಿಲ್ಲ, ಏನಿಲ್ಲ. ತಪ್ಪಲಿಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕುಂಬಳಕಾಯಿ ತೊಳೆದ್ಬಿಟ್ಟು ಅದರೊಳಗೆ ತುಂಬಿಟ್ಟು ಒಂದು ಸೈಡಲ್ಲಿ ಬೇಯಕ್ಕೆ ಇಟ್ಬಿಟ್ಟು ಅದು ಒಲೆಯಲ್ಲಿ, ಮತ್ತು ಆಮೇಲೆ ನಮ್ಮ ಪಾಡಿಗೆ ನಾವು ರೊಟ್ಟಿ ಹಾಕೊಂಡು ಅದಷ್ಟೊತ್ತು ಬೇಯ್ಕೊಳ್ಳೋದು, ಇದು ರೊಟ್ಟಿ ಹಾಕೊಳ್ಳೋದು. ಸೂಪರಾಗಿರೋದು ಅವಾಗೆಲ್ಲ ಟೇಸ್ಟು. ಇವಾಗಲೇ ಆಳು ಮುಳು ಅಂತ ಹೇಳಿ ಅದು ತಿಂದರೆ ಇದು ತಿಂದರೆ ಎಲ್ಲ ಕಾಯಿಲೆ ಬರುತ್ತೆ ಅಂತ ಹೇಳಿ ಇವಾಗ ಏನು ತಿನ್ನೋಕ್ಕೂ ಇಷ್ಟನೇ ಆಗ್ತಿಲ್ಲ. ಆದರೂ ಬರೋದು ಬತ್ತನೇ ಐತೆ ಕಾಯಿಲೆ, ಏನು ತಿನ್ನೋಕ್ಕೂ ಇಷ್ಟ ಆಗಲ್ಲ. ಇವಾಗ ಕುಂಬಳಕಾಯಿ ಹಾಕೋಣ ಬನ್ನಿ. ನಿಮ್ಗೆಲ್ರಿಗೂ ನಾನು ಇಷ್ಟ ಆಗಿದ್ದೀನ ಅನ್ಕೋತೀನಿ, ನಾನು ಮಾಡೋ ಅಡುಗೆ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವಾಗ ಇದು ಒಗ್ಗರಣೆಗೆ ಹಾಕಿದ್ದೀನಿ. ಏನೇನು ಹಾಕಿದ್ದೀನಿ ಅಂತ ಗೊತ್ತಿಲ್ಲ ನಿಮಗೆ. ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಎಣ್ಣೆ, ಆಮೇಲೆ ತೊಳೆದ್ಬಿಟ್ಟು ಕುಂಬಳಕಾಯಿ, ಲಾಸ್ಟಲ್ಲಿ ಉಪ್ಪು ಹಾಕ್ಬಿಟ್ಟು ಮುಚ್ಚಿಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಜಾಸ್ತಿ ಹಾಕ್ಬೇಡಿ. ಜಾಸ್ತಿ ಉಪ್ಪು ತಿಂದರೆ, ಉಪ್ಪಾದರೆ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಸಪ್ಪೆ ಆದರೆ ಸ್ವಲ್ಪ ತಿನ್ಬೋದು, ಉಪ್ಪಾದರೆ ತಿನ್ನೋಕ್ಕಾಗಲ್ಲ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಮ್ಮ ದಿವ್ಯಾ ಎದ್ದವಳೆ ಇವಾಗ. ಅವಳಿಗೆ ಎದ್ದ ತಕ್ಷಣ ಕಾಫಿ ಕೊಡಬೇಕು. ಇವಾಗ ಮುಚ್ಚಿಬಿಡೋಣ. ಇವಾಗ ಅವಳಿಗೆ ಕಾಫಿ ಮಾಡಿಕೊಡೋಣ ಇಬ್ಬರು.
ಏನು?
ಇವಾಗಲೂ ಸುಜಾತ ಕಾಫಿ ಕುಡಿ ಅಂತ ಅವ್ರು ಹಳ್ಳಿ ಕಡೆ ಕುಡಿತಾರೆ. ಇವಾಗ ಏನಾದ್ರು ಅದೆಂಥದ್ದು ಮಿಸ್ಟಿಕೋ, ಆಮೇಲೆ ಅದೆಂಥದ್ದು ವಿಶ್ ಏನೇನೋ ಹೇಳ್ತಾರೆ, ಏನೇನೋ ಕಾಫಿ ಪುಡಿಲಿ ಹೆಸರು ಬರುತ್ತೆ. ನಾವಿವಾಗ ಕುಡಿಯೋದು ಸನ್ ರೈಸು. ಆದರೆ ಏನು ಮಾಡೋದು, ಸನ್ ರೈಸ್. ಆದರೆ ಸನ್ ರೈಸ್ ಅಂದರೆ ಏನದು ದಿವ್ಯಾ?
ಸೂರ್ಯ ಹುಟ್ಟೋದು.
ಸೂರ್ಯ ಹುಟ್ಟೋದಕ್ಕೆ ಸನ್ ರೈಸ್ ಅಂತಾರೆ. ಅದನ್ನ ನೋಡ್ಕೊಂಡು ಕುಡಿತಿಲ್ಲ. ಇವಾಗ 8 ಗಂಟೆ ಆಗೈತೆ. ಇದನ್ನ ನೋಡ್ಕೊಂಡು ನೋಡಿ, ಇವಾಗ ಬೆಲ್ಲದ ಕಾಫಿ ಕುಡಿತಾ ಇರೋದು ಫ್ರೆಂಡ್ಸ್. ಇದು ಎಲೆಕ್ಷನಲ್ಲಿ MP ಎಲೆಕ್ಷನ್ಗೆ ಹೋಗಿದ್ಲು ದಿವ್ಯಾ, ಆವಾಗ ಮಂಡ್ಯದಿಂದ ಬೆಲ್ಲ ತಂದಿದ್ಲು ಫ್ರೆಂಡ್ಸ್. ಅದರಲ್ಲಿ ಕಾಫಿ ಮಾಡಿಕೊಡ್ತಾ ಇದ್ದೀನಿ ಹುಡುಗರಿಗೆ. ನಾವು ಜಾಸ್ತಿ ಬೆಲ್ಲದ ಕಾಫಿನೇ ಕುಡಿಯೋದು, ಯಾಕೆಂದರೆ ಬೆಲ್ಲದ ಕಾಫಿ ಚೆನ್ನಾಗಿರುತ್ತೆ. ಸಕ್ಕರೆ ಕಾಫಿ ಅಷ್ಟೊಂದೇನು ಚೆನ್ನಾಗಿರಲ್ಲ. ಬೆಲ್ಲದ ಕಾಫಿ ಆರೋಗ್ಯಕ್ಕೆ ಒಳ್ಳೆಯದು, ಕುಡಿಬೋದು. ನಮ್ಮ ಮನೆಯದ ಜಗ್ಗು, ಕಾಫಿ ಕುಡಿಯೋ ಜಗ್ಗುಗಳು ಇವು. ದಿವ್ಯಂದು, ಸಂದೇಶಂದು, ವಸಂತಮ್ಮಂದು. ಬ್ಲೂ ಕಲರ್ ವಸಂತಮ್ಮಂದು, ರೆಡ್ ಕಲರ್ ದಿವ್ಯಂದು, ಬ್ಲ್ಯಾಕ್ ಕಲರ್ ಸಂತೋದು.
ಹಾಂ.
ಏನು ಯಾವಾಗ ನಾನು ಅಕ್ಕಿ ರೊಟ್ಟಿ, Ragi rotti ಅಂದೆ, ಅಕ್ಕಿ ರೊಟ್ಟಿ ಅಂದೆ, ಅಕ್ಕಿ ರೊಟ್ಟಿ ಅಂತ ಹೇಳಿದ್ನಾ? ಅಯ್ಯೋ ಫ್ರೆಂಡ್ಸ್, ಮರ್ತೋದೆ ಫ್ರೆಂಡ್, ಅಕ್ಕಿ ರೊಟ್ಟಿ ಅಂತ ಹೇಳಿದೆ. ಆದರೆ Ragi rotti ನೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ರಾತ್ರಿದ ಮುದ್ದೆ ಇತ್ತು, ಆ ಮುದ್ದೆನ ಇದಕ್ಕೆ ಹಾಕಿದ್ನಲ್ಲ, ಇಲ್ಲಾಂದ್ರೆ ಅಕ್ಕಿ ರೊಟ್ಟಿಗೆ ಹಾಕ್ಬಿಟ್ರೆ ಕರ್ಗೆ ಬೆಳಗ್ಗೆ ಆಗ್ಬಿಡ್ತದೆ ಅಂದ್ಬಿಟ್ಟು ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ನೈಟದ ಮುದ್ದೆ ಇತ್ತು ಸ್ವಲ್ಪ, ಬಸ್ಸಾರಿಗೆ ಮುದ್ದೆ ಮಾಡಿದೆ. ಅದು ಮುದ್ದೆ ಇತ್ತಲ್ಲ, ಅದನ್ನು ಇದಕ್ಕೆ ಹಾಕಿದೆ, ಮರ್ತ್ಬಿಟ್ಟು ಹಾಕ್ಬಿಟ್ಟೆ. ಆಮೇಲೆ ಅಕ್ಕಿ ರೊಟ್ಟಿಗೆ ಬೇಡ, ಇದು ಕರ್ಗೆ ಬೆಳಗ್ಗೆ ಆಗ್ಬಿಡ್ತದೆ ಅಂದ್ಬಿಟ್ಟು ರಾಗಿ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಬಿಟ್ಟೆ. ಸಾರಿ ಫ್ರೆಂಡ್, ಸಾರಿ ಫ್ರೆಂಡ್. ಎಲ್ಲ ಇರು ಇರು ಇರು.
ಚೆನ್ನಾಗಿದೆಯಾ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಂದೈತೆ, ಚೆನ್ನಾಗಿ ಬೆಂದೈತೆ ಇದು. ಇದಕ್ಕೆ ಇವಾಗ ಮುಚ್ಚಿಬಿಟ್ಟು ರೊಟ್ಟಿ ತೊಟ್ಟಾನ. ಅಷ್ಟೊತ್ತಿನ ಮಕ್ಕಳು ರೆಡಿಯಾಗಿ ಬರ್ತಾರೆ, ಅವರು ರೊಟ್ಟಿ ಮಾಡಿಕೊಟ್ಟು. ಓಕೆ, ಇವಾಗ ರೊಟ್ಟಿ ಆಯಿತು, ಮಕ್ಕಳು ತಿಂದರು.
ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ.
ದಿವ್ಯಾ ತಿಂದಿಲ್ಲ, ಸಂದೇಶಿಗೆ ಮತ್ತು ಸಚಿನ್ ಅಂತ ಅವನು ನಮ್ಮ ಹುಡುಗನೆಯ. ಬಾ ಸಚಿನ್, ರೊಟ್ಟಿ ಕೊಡ್ತೀನಿ. Ragi rotti, ಕುಂಬಳಕಾಯಿ ಪಲ್ಯ ಮತ್ತು ನೆನ್ನೆದು ಚಟ್ನಿ.
ನನ್ನ ಫೇವ್ರೇಟು.
ಹೌದಾ?
ಹ್ಞೂ, ಇದು ಕುಂಬಳಕಾಯಿ ಪಲ್ಯ.
ಏನು ರೊಟ್ಟಿನ? ಹ್ಞೂ, ನನಗೂ ಇಷ್ಟ ಕಣ ದೇವರನಾಗ್ಲೂ. ಅದಕ್ಕೆ ರಾತ್ರಿ ನೆನಪು ಬತ್ತಾ, ಬೆಳಿಗ್ಗೆ ಹೋಗ್ಬಿಟ್ಟು ಕುಂಬಳಕಾಯಿ ತೊಗೊಂಡು ಪಲ್ಯ ಮಾಡೋಣ ಅಂದ್ಬಿಟ್ಟು ತೊಗೊಬಂದೆ. ತಿಂದು ನೋಡು, ತಿಂದು ನೋಡ್ಬಿಟ್ಟು ಹೇಳಿ.
ಹ್ಞೂ, ಸಖತ್ತಾಗಿದೆ, ಸಖತ್ತಾಗೈತೆ.
ಚೆನ್ನಾಯ್ತಾ? ಹ್ಞೂ, ಓಕೆ.
ಎಂಡ್ ಮಾಡು.
ಕುಂಬಳಕಾಯಿ ಪಲ್ಯ, Ragi rotti, ಚಟ್ನಿ. ಮತ್ತು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಆಮೇಲೆ ನಿಮ್ಗೆ ಇಷ್ಟ ಆಗಿರಲ್ಲ, ಅವರೇ ತಿಂದವ್ರು ಇಷ್ಟ ಆಗುತ್ತೆ.
ಅವ್ರು ತಿನ್ನಿಲ್ಲ ಅಂದ್ರೂ ನೋಡ್ತಾ ಇರ್ತಾರಲ್ಲ ನನ್ನ ವಿಡಿಯೋನೆಲ್ಲ ಇಷ್ಟಪಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ.
ತಿನ್ನು ತಿನ್ನು.